ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸತೀಶ್ ಜಾರಕಿಹೊಳಿ ಅವರ ಒಂದು ಹೇಳಿಕೆಯಿಂದ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ನಲ್ಲಿ ಯಾವುದೂ ಸರಿ ಇಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ. ಚುನಾವಣೆ ಬಳಿಕ ಅಥಣಿಯಲ್ಲಿ ನನಗೆ ಲೀಡ್ ಬರಲಿಲ್ಲ, ಲಕ್ಷ್ಮಣ್ ಸವದಿ ಅವ್ರನ್ನ ನಂಬಿದ್ದು ಇವರು ನಮಗೆ ಮೋಸ ಮಾಡಿದರು ಅಂತ ಹೇಳಿದರು. ಆದರೆ ಅಲ್ಲಿಯ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು ಇಲ್ಲ, ನಾವು ಎಷ್ಟು ಲೀಡ್ ಕೊಡಬೇಕಾಗಿತ್ತು ಅಷ್ಟು ಕೊಟ್ಟಿದ್ದೇವೆ ಅನ್ನುವಂಥ ಉತ್ತರವನ್ನು ನೀಡಿದ್ದಾರೆ.
ನಮ್ಮೂರ ಕೌಟ್ಕೊಪ್ಪ, ನಮ್ಮೂರಾಗ 5 ಮಂದಿ ಬಂದಿದ್ರು. ಸತೀಶ್ ಸಾವ್ಕಾರ ಮನುಷ್ಯರು 5 ಸಮುದ್ರ ತಿರುಗಾಡ್ರವ್ರೆಲ್ಲ ಮಾಡಿದ್ರು. ಮತ್ತು ಒಂದು ಸಲ ಅವ್ರಿಗೆ ಫೋನ್ ಬರ್ತಿದ್ವು ಪದೇ ಪದೇ, ಏನಂತ ಅಂತ, ಏನು ನಡ್ದೈತಿ ಏನಿಲ್ಲ, ಇಲ್ಲೆಲ್ಲ ಕಾಂಗ್ರೆಸ್ ಮಾಡತ್ತಿದ್ವಿ, ನೀವು ಅಲ್ಲಿ ಏನು ಮಾಡತ್ತೀರಿ, ನೀವು ಅಲ್ಲೆಲ್ಲ BJP ಮಾಡಿ ಸಾವ್ಕಾರ ಹೇಳಿದರು, ನೀವೆಲ್ಲ ಅಲ್ಲೆಲ್ಲ BJP vote ಹಾಕೋದು, ಲಕ್ಷ್ಮೀ ಅಕ್ಕನ ಕೆಡೋದು ಇಟ್ಟು ನಮ್ಮ ಮುಂದೆ ಅವ್ನು ಮಾತಾಡಿದ. 5 ಮಂದಿ ಮಾತಾಡ್ಯಾರ. ನಾವೊಂದು ಬೇದಿ ಅವ್ರು ನಮ್ಮ ಊರನ್ನೆಲ್ಲ ಕೂಡಿ, ಯಾರು ಇಲ್ಲಿ ಹೆಲ್ತ್ ತಿನ್ಸ್ಬೇಕೈತಿ, ಮಗನ ಚಪ್ಪಲಿ ಬಡಿಸ್ಬೇಕೈತಿ, ನೀಲಿ ಮಾತಾಡ ದೂರ ಮಾತಾಡ್ತು ಬಾ, ಮಂದಿ ಮಾತಾಡಬಾರ್ದು ನಾವೆಲ್ಲ ಹೇಳಿದೆವು. ನಾವು ಫಸ್ಟ್ ಟೈಮ್ ನಾವೆಲ್ಲ ಸಾವ್ಕಾರ ನಾವು ಎಂದೂ ಇಲ್ಲಿ ಕಾಂಗ್ರೆಸ್ ಚಿಹ್ನೆನೇ ಹಚ್ಕೊಂಡಿಲ್ಲ. ನಾವು ನೋಡ್ರಿ ಮೊಬೈಲ್ದಾಗ ಕಾಂಗ್ರೆಸ್ ಚಿಹ್ನೆ ಹಚ್ಕೊಂಡು ನಾವು ಎದಿಗೆ ಹಚ್ಕೊಂಡು ಮಾಡಿದ್ವಿ ನಾವೆಲ್ಲ. ಅವ್ರ ಮನುಷ್ಯ ಹೇಳ್ತಾರೋ ಇಲ್ಲಿ ಕಾಂಗ್ರೆಸ್ ಅಲ್ಲಿ BJP ಮಾಡತ್ತಾರ, ಹೆಂಗೆ ಹೇಳ್ರಿ. ಸತೀಶ್ ಸಾವ್ಕಾರ ರೀ ಇಲ್ಲಿ ಕಾಂಗ್ರೆಸ್ ಮಾಡ್ಸವ್ರ, ಅವ್ರ ಮನುಷ್ಯರ 5 ಮಂದಿ ಬಂದಿದ್ರಲ್ಲ, ಇಲ್ಲಿ ಕಾಂಗ್ರೆಸ್ ಹೇಳವ್ರ, ಅವ್ರಿಗೆ ಅಲ್ಲಿ ಫೋನ್ ಬರೋಣ ಅಲ್ಲಿ BJP ಹಾಕತ್ತ ಅವ್ರು ಹೇಳವ್ರ. ಸತೀಶ್ ಸಾವ್ಕಾರ ಬಂದವ್ರು ನಮ್ಮ ಮನ್ಯಾಗ ನಮ್ಮ ಊರಾಗ 5 ಮಂದಿ ಬಂದಿದ್ರು, ಅವ್ರು 5 ಮಂದಿ ಅದೇ ಹೇಳ್ತಿದ್ರು, BJP ಮಾಡತ್ ಹೇಳ್ತಿದ್ರು ಅವ್ರು 5 ಮಂದಿ. ಇಲ್ಲಿ ಬಂದು ನಮ್ಗೆ ಕಾಂಗ್ರೆಸ್ ಓಟ್ ಹಾಕ್ಸ್ರಿ ಒತ್ತಡ ಮಾಡ್ತಿದ್ರು. ನಾವೆಲ್ಲ ಮಾಡಾಕತ್ತಿದ್ರು ಎಬ್ಸೋ ಮಂದಿ ಇಲ್ಲಿ ಕಾಂಗ್ರೆಸ್ ಮಾಡಕತ್ತವ್ರ, ಅಲ್ಲಿ BJP ಮಾಡತ್ ಹೇಳ್ತಿದ್ರು ಅವ್ರ ಫೋನ್ ಬಂದಾಗ. ನಾವು ಅವ್ರನ್ನ 5 ಮಂದಿನ ಒಂದ್ಸಲ ಕುಣಿಸಿ ಬೇದನ್ರಿ ಅವ್ರು, ನಿಂಗೆಲ್ಲ ಇಲ್ಲಿ ಮಾಡಬೇಡ, ನೀವೇನು ಪರ್ಸನಲ್ ಅಕೌಂಟ್ ಮಾಡ್ಕೊ ತಗೋರಿ ಅಂತ ಹೇಳಿದ್ವಿ ನಾವು. ಹಾಂ, ಎಲ್ಲ ಅವ್ರ ರೀ, ಮತ್ತಾರು ಇಲ್ಲ. ಅವ್ರು ಅದಾರ ನಮ್ಮ ಊರಾಗ, ನಮ್ಗೆ ಪ್ರೂಫ್ ಐತಿ. ನಮ್ಮ ಊರಾಗ ನಾವು 10 ಮಂದಿ ಕೂಡಿ ಬೇದವಿ ಅವ್ರನ್ನ, ಹಂಗೆ ಮಾಡಬೇಡ, ಇಲ್ಲಿ ಏನು ಹೇಳಬೇಡ ಹೆಸಕಟ್ಟು ಹೇಳಿದ್ವಿ ಒಬ್ಬ. ಅವು ಬಂದ ಸತೀಶ್ ಸಾವ್ಕಾರ ಮನುಷ್ಯರು ಬಂದವ್ರಿ, ಅವ್ರು ಏನಲ್ಲಿ ಫ್ಯಾಕ್ಟರ್ ಬಂದಿದ್ರಲ್ಲ 5 ಮಂದಿ, ಅವ್ರನ್ನ ಬೇರ್ ಕಳ್ಸಿದ್ವಿ ನಾವು. ಅಣ್ಣ ಇಲ್ಲಿ ಹಿಂಗೆ ಮಾಡಕ್ ಹೋಗ್ಬೇಡ, ಇಲ್ಲಿ ನೀ ಅಲ್ಲಿ BJP ಇಲ್ಲಿ ಕಾಂಗ್ರೆಸ್ ಮಾಯರ್ ಇಲ್ಲೆಲ್ಲ ಒಡಕ್ ಬರ್ತೈತಿ, ಹಿಂಗೆ ಮಾಡಕ್ ಹೋಗ್ಬೇಡಪ್ಪ ಅಂತ ನಾವು ಹೇಳಿದ್ವಿ ರೀ.
ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಮೊನ್ನೆ ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅಥಣಿಗೆ ಬಂದು ಏನು ಒಂದು ಹೇಳಿಕೆಯನ್ನು ಕೊಟ್ಟು ಹೋಗಿದ್ರು. ಆ ಹೇಳಿಕೆ ಮುಖಾಂತರ ಇಡೀ ಕ್ಷೇತ್ರದಲ್ಲಿ ಬಹಳಷ್ಟು ಗೊಂದಲಗಳು ಉಂಟಾಗಿವೆ ಮತ್ತು ಕಾರ್ಯಕರ್ತರ ಮನಸ್ಸಿಗೆ ಅಷ್ಟೇ ನೋವು ಕೂಡ ಆಗಿದೆ. ಯಾಕಂದ್ರೆ ಸನ್ಮಾನ್ಯ ಸಚಿವರು ಏನ ಗೆದ್ದ ಖುಷಿದೊಳಗ ಹಂಗೆ ಹೇಳಿ ಹೋದ್ರು ಗೊತ್ತಾಗ್ಲಿಲ್ಲ, ಅಥವಾ ಯಾರ್ದಾರೇ ಮಾತು ಕೇಳಿ ಹೇಳಿ ಹಂಗೆ ಹೇಳಿ ಹೋದ್ರು ಅದು ಗೊತ್ತಾಗ್ಲಿಲ್ಲ. ಯಾಕಂದ್ರ ಯಾವಾಗ 2023ರ ವಿಧಾನಸಭಾ ಚುನಾವಣೆ ನಡೀತು, ಸನ್ಮಾನ್ಯ ಶ್ರೀ ಲಕ್ಷ್ಮಣನ ಸವದಿ ಅವರು ಈ ಪಕ್ಷಕ್ಕೆ ಯಾವತ್ತು ಸೇರ್ಪಡೆ ಆದ್ರು ಅವತ್ತು ಹಿಡ್ಕೊಂಡು ಅಥಣಿಯಲ್ಲಿ ಮೂಲ ಮತ್ತು ವಲಸಿಗ ಅನ್ನುವಂತ ಯಾವುದೇ ಪ್ರಶ್ನೆ ಬಂದಿಲ್ಲ ಇಲ್ಲಿವರೆಗೆ. ಯಾಕಂದ್ರ ಎಲ್ಲರನ್ನೂ ಕೂಡ ಒಗ್ಗೂಡಿಸಿಕೊಂಡು ಇವತ್ತು ಅವ್ರ ಜೊತೆ ಬಂದಿರತಕ್ಕಂಥ ಕಾರ್ಯಕರ್ತರನ್ನ ಒಂದು ಹೆಜ್ಜೆ ಹಿಂದೆ ಸರಿಸಿ ನಮ್ಮಲ್ಲಿರ್ತಕ್ಕಂಥ ಮೂಲ ಕಾರ್ಯಕರ್ತರಿಗೆ ಪ್ರಥಮ ಪ್ರಶಸ್ತಿಯನ್ನು ಕೊಟ್ಟಕಿರಿಂದ ಇವತ್ತಿನವರೆಗೂ ಕೆಲಸವನ್ನು ಮಾಡ್ಕೊಂಡು ಬಂದಾರ ಪ್ರತಿಯೊಂದು ಹಳ್ಳಿ ಒಳಗೆ. ಮತ್ತೆ ಪ್ರತಿಯೊಂದು ಚುನಾವಣೆಗಳಾಗಿರ್ಬೋದು, ಯಾವುದೇ ವಿಷಯ ಬಂದ್ರ ಪ್ರಥಮವಾಗಿ ಕರೆದಕಿರಿಂದ ಮಾತಾಡ್ತಕ್ಕಂಥದ್ದು ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆನೆ. ಇವತ್ತಿನವರೆಗೂ ಲಕ್ಷ್ಮಣ್ ಸವದಿ ಅವರು ಮಾಡಿರ್ತಕ್ಕಂಥ ಕೆಲಸ ಅದ. ಅದಕ್ಕೆ ತಾವು ಯಾರ ಮಾತು ಕೇಳಿ ಹೇಳಿದ್ರು ನಮಗ್ ಗೊತ್ತಿಲ್ಲ. ಈ ಮಾತಿನಿಂದ ಮೂಲ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು ಅಥವಾ ಈಗ ಬಂದಿರತಕ್ಕಂಥ ಹೊಸ ಕಾರ್ಯಕರ್ತರಾಗಿರ್ಬೋದು ಬಹಳಷ್ಟು ಮನಸ್ಸಿಗೆ ನೋವಾಗೈತಿ. ಯಾಕಂದ್ರ ನಡೆದಿರ್ತಕ್ಕಂಥ ಹಿಂದಿನ ಎಲ್ಲ ಚುನಾವಣೆಗಳನ್ನ ಈಗೆಲ್ಲ ನಮ್ಮ ಹಿರಿಯರು ಸಾಕಷ್ಟು ಹೇಳ್ರು. ಅವಲೋಕನ ಮಾಡಿದಾಗ ಯಾವಾಗಲೂ ಕೂಡ ನಮ್ಮಲ್ಲಿ ಲೋಕಸಭಾ ಚುನಾವಣೆ ಒಳಗ ಬಿಜೆಪಿ ಲಕ್ಷ್ಮಣ್ ಸವದಿ ಅವರು ತಗೊಂಡಿರ್ತಕ್ಕಂಥ ಹೆಚ್ಚಿನ ಮತಗಳನ್ನ ತಗೊಂಡೈತಿ, ಅಂತರವನ್ನು ಕೈಕೊಂಡೈತಿ. ಮತ್ತ ತಾವು ಇನ್ನೊಂದ್ಸರಿ ಅವಲೋಕನ ಮಾಡ್ಕೋಬೇಕು. ಯಾಕಂದ್ರ ಸನ್ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹೇಶನ ಕುಮಟಳ್ಳಿ ಅವ್ರ ಪಕ್ಷ ಬಿಟ್ಟು ಹೋದಾಗ ಇಲ್ಲಿ ಕಾರ್ಯಕರ್ತರೆಲ್ಲ ಅತಂತ್ರರಾಗಿದ್ದೀವು, ನಾವೆಲ್ಲ ಮೂಲ ಕಾರ್ಯಕರ್ತರು ಅತಂತ್ರರಾಗಿದ್ದೀವು. ಅವತ್ತ ಸತೀಶಣ್ಣ ಜಾರಕಿಹೊಳಿಗೆ ಎಷ್ಟು ನೋವಾಗಲಿಲ್ಲ, ಯಾಕೆ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅವತ್ತು ಇದ ಕಾರ್ಯಕರ್ತರು ಇದ್ದೀವಿ ಇಲ್ಲಿ, ಯಾರು ನಮ್ಮನ್ನು ಕೇಳ್ತಕ್ಕಂಥ, ನಮ್ಮ ನೋವನ್ನು ಕೇಳ್ತಕ್ಕಂಥ ಕನಿಷ್ಠ ಕನಿಕರವನ್ನು ಸುಖ ತೋರಿಸ್ಲಿಲ್ಲ ಅವರು. ಇವತ್ತು ಬಂದಕ್ಕಿರಿಂದ ಸ್ವಲ್ಪ ಕಡಿಮೆ ಆಗೈತಿ ಅಂತ ಅಂದ ಕೂಡಲೇ ಅದಕ್ಕೆ ಇಲ್ಲ ಅವ್ರು ಮಾಡ್ರು, ಇವತ್ತು ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ರ, ಅವ್ರು ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಯಾರ, ಹೊಸ ಬಂದಿರತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಯಾರ. ಯಾರು ಕೂಡ ಇದರಲ್ಲಿ ಯಾವ್ದಾರ ಹಳ್ಳಿ ಒಳಗ ನಿಮ್ಮವ್ರು ಬಂದಿದ್ರ ಅವ್ರ ಫ್ಯಾಕ್ಟರಿದಿಂದ ಸಿಬ್ಬಂದಿನ ಹಾಕಿದ್ರ, ಅವ್ರ ಒಂದು 500 ಮಂದಿ ಸಿಬ್ಬಂದಿನ ಹಾಕಿದ್ರ, ಪ್ರತಿಯೊಂದು ಬೂತಿಗೆ ಅವ್ರಿಗೆಲ್ಲ ಮಾಹಿತಿ ಐತಿ. ಅವ್ರು ಯಾರಾದ್ರೆ ಬಂದಕೆರಿಂದ ಇಂಥವ್ರು ಹಿಂಗ ವಿರುದ್ಧ ಮಾಡ್ಯಾರ ಅಂತ ಹೇಳ್ರ ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ ನಾನು ಇಲ್ಲಿಂದ ಅವ್ರು ಏನ್ ಹೇಳ್ತಾರ ಅದನ್ನ ಕೇಳಕ್ ನಾನು ರೆಡಿ ಇದ್ದೇನೆ.
ಲಕ್ಷ್ಮಣ್ ಸವದಿ ಅವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡಿದರು. ಮತ್ತು ಇವರು ಸ್ಟಾರ್ ಪ್ರಚಾರಕರು ಕೂಡ ಹೌದು. 5-6 ಕ್ಷೇತ್ರಗಳಲ್ಲಿ ಹೋಗಿ ಪ್ರಚಾರವನ್ನು ಕೂಡ ಮಾಡಿದರು. ಇದು ಈ ಹೇಳಿಕೆಯಿಂದ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಗೊಂದಲದ ವಾತಾವರಣ ನಿರ್ಮಾಣ ಆಗಿದೆ. ಇನ್ನು ಕುರ್ಚಿ ಶಾಸಕ ಮಹೇಶ್ ತಮ್ಮಣ್ಣ ಅವರು ಕೂಡ ವಿಧಾನಸಭಾ ಚುನಾವಣೆಯಲ್ಲಿ 85,000 ಮತವನ್ನು ನಾನು ಪಡೆದಿದ್ದೆ. ಆದರೆ ಈ ಸಲ ನಾನು ಕೂಡ 22,000 ಲೀಡ್ ಕೊಟ್ಟಿದ್ದೇನೆ. ನಾನು ಶಂಭು ಕಲ್ಲೋಳ್ಕರ್ ಅವರು ಲೀಡ್ ಕೊಡಬೇಕಾಗಿದ್ದರೆ 15,000 20,000 ಕೊಡ್ತಿದ್ದೆ. ಅದು ಕುರ್ಚಿ ಕ್ಷೇತ್ರದಲ್ಲಿ ಕೇವಲ ನಮ್ಮ ಮಾವ 3,000 ಮತಗಳನ್ನು ಕೇವಲ ಪಡೆದಿದ್ದಾರೆ.
ಯಾಕೋ ಸತೀಶ್ ಜಾರಕಿಹೊಳಿ ತಮ್ಮಣ್ಣವರನ್ನು ಕೂಡ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಲಿ ಘಾಟ್ಗೆ ಅವರನ್ನು ತಂದು ನಿಲ್ಲಿಸುವಂಥ ಪ್ಲ್ಯಾನ್ ಏನಾದರೂ ಇದೆಯಾ? ಯಾಕಂದ್ರೆ ಮಾಸ್ಟರ್ ಮೈಂಡ್ ಅವರು ಚಿಕ್ಕೋಡಿಯಲ್ಲೇ ಗೆದ್ದಾಗ ಹೇಳಿದರು, 90,000 ಲೀಡ್ ಏನು ಬಂದಿದೆ ಇದು ನನಗೆ ತೃಪ್ತಿ ಅಲ್ಲ, 2 ಲಕ್ಷ ಲೀಡ್ ಬರಬೇಕಾಗಿತ್ತು, ಮುಂದಿನ ಸಲ ನಾನು 2 ಲಕ್ಷ ಲೀಡ್ದಿಂದ ಬರ್ತೇನೆ ಅಂತ ಹೇಳಿದ್ದಾರೆ. ಅಂದರೆ ಮುಂದಿನ ಸಲನೂ ನಾನು ಇಲ್ಲಿ ಕಿಂಗ್ ಮೇಕರ್ ಅನ್ನುವಂಥ ಅರ್ಥದಲ್ಲಿ ಹೇಳಿದ್ದಾರೆ. ಶಂಭು ಕಲ್ಲೋಳ್ಕರರ ಬಗ್ಗೆಯೂ ಕೂಡ ಕಳೆದ ರಾಯಬಾಗ ಚುನಾವಣಾ ಕ್ಷೇತ್ರದಲ್ಲಿ ಕೂಡ ಇಂಥದ್ದೇ ಹೇಳಿಕೆಯನ್ನು ನೀಡಿದರು. ಶಂಭು ಕಲ್ಲೋಳ್ಕರ್ ಅವರು ಎಲ್ಲರನ್ನ ಕೇಳಿಕೊಂಡೇ ಕಾಂಗ್ರೆಸ್ಗೆ ಬಂದಿದ್ದರು. ಆದರೆ ನಮ್ಮ ಕಾಂಗ್ರೆಸ್ ಸದಸ್ಯರು ಅಲ್ಲ, ನಮಗೆ ಸಂಬಂಧ ಇಲ್ಲ ಅಂತ ಹೇಳಿಕೆಯನ್ನು ನೀಡಿದರು. ಈಗ ಮಹೇಶ್ ತಮ್ಮಣ್ಣವರು ಟಾರ್ಗೆಟ್ ಇದ್ದಾರೆ. ಈ ಹಿಂದೆ ಅನೇಕ ದಲಿತ ಮುಖಂಡರು ಕೂಡ ಟಾರ್ಗೆಟ್ ಇದ್ದರು, ಆದರೂ ಕೂಡ ಅವರಿಗೆ ಅರ್ಥ ಆಗಿಲ್ಲ. ಒಟ್ಟಾರೆ ಸತೀಶ್ ಜಾರಕಿಹೊಳಿ ಈ ಹೇಳಿಕೆಯಿಂದ ಇಲ್ಲಿ ಗೊಂದಲದ ವಾತಾವರಣ ಉಂಟಾಗಿದೆ. ನಂತರ ಸತೀಶ್ ಜಾರಕಿಹೊಳಿ ಯಮಕನಮರಡಿ ಕ್ಷೇತ್ರದಲ್ಲಿ 58,000 ಲೀಡ್ದಿಂದ ಬಂದಿದ್ದರು. ಈ ಸಲ ಕೇವಲ ಅವರು 24,000 ಮತಗಳನ್ನು ಕಡಿಮೆ ಬಿದ್ದಿವೆ. ಇಲ್ಲಿ ಯಾಕೆ ಕಡಿಮೆ ಬಿದ್ದಿವೆ ಅವರ ಕ್ಷೇತ್ರದಲ್ಲಿ ಅಂತ ಮಹೇಶ್ ತಮ್ಮಣ್ಣವ್ರು ಕೇಳಿದ್ದಾರೆ. ನಿಮ್ಮ ಕ್ಷೇತ್ರದಲ್ಲೇ ಕಡಿಮೆ ಬಿದ್ದೇವೆ, ನಮ್ಮ ಕ್ಷೇತ್ರದಲ್ಲಿ ಕೇವಲ 2,000 ಕಡಿಮೆ ಇದೆ. ಹೀಗೆ ಆಪಾದನೆ ಮಾಡೋದು ಸರಿಯಲ್ಲ. ಸತೀಶ್ ಜಾರಕಿಹೊಳಿ ಅವರು ಇದನ್ನು ಹೈಕಮಾಂಡ್ ಅಂಗಳಕ್ಕೆ ಹೋಗಿ ನಿಲ್ಲಿಸಿದ್ದಾರೆ. ಏನಾಗ್ತೈತೆ ಕಾದು ನೋಡಬೇಕು. ಆದರೆ ಮಹೇಶ್ ತಮ್ಮಣ್ಣವ್ರು ಮುಂದಿನ ಸಲ ಟಾರ್ಗೆಟ್ ಅಂತಲೇ ಹೇಳ್ಬೋದು. ಇಂಥ ಹೇಳಿಕೆಯನ್ನು ಸತೀಶ್ ಜಾರಕಿಹೊಳಿ ಬಿಡಬೇಕು. ಯಾಕಂದರೆ ಒಗ್ಗಟ್ಟಿನಿಂದ ಈ ಕಾಂಗ್ರೆಸ್ ಪಕ್ಷವನ್ನು ತೆಗೆದುಕೊಂಡು ಹೋಗಬೇಕಾಗ್ತದೆ. ಕಳೆದ ಸಲ ನಿಮ್ಮ ಎಡವಟ್ಟಿನಿಂದ 2 ಸ್ಥಾನಗಳನ್ನು ಕಳೆದುಕೊಳ್ಳಬೇಕಾಯಿತು. ನಿಪ್ಪಾಣಿಯಲ್ಲಿ ಉತ್ತಮ್ ಪಾಟೀಲ್ರ ಕೊಟ್ಟಿದ್ರೆ ಅಲ್ಲಿ ಆರಿಸಿ ಬಂದಿದ್ದರು, ಟಿಕೆಟ್ ತಪ್ಪಿಸೋರು ನೀವೇ. ಶಂಭು ಕಲ್ಲೋಳ್ಕರ್ ಅವ್ರಿಗೆ ರಾಯಬಾಗದಲ್ಲಿ ಕೊಡಬೇಕಾಗಿತ್ತು, ಅಲ್ಲಿ ಕೂಡ ನೀವೇ ತಪ್ಪಿಸಿದ್ರಿ. ಹೀಗೆ ಮಾಡೋದ್ರಿಂದ ನಾಯಕತ್ವ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ನಂತರ ಮುಂದೆ ನಾ CM ನಾನೇ ಆಗ್ತಾನೆ, DCM ನಾನೇ ಆಗ್ತಾನೆ ಅಂತ ಹೊರಟಿದ್ದಾರೆ. ಇಂಥ ಚಿಲ್ಲರೆ ವಿಷಯಗಳನ್ನು ಬಿಟ್ಟು ಬಿಡಬೇಕು. ಅದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಚಾಣಾಕ್ಷ ನಡೆಯನ್ನು ಅನುಭವಿಸಿದ್ದಾರೆ. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ 4 MLAಗಳು ಕೈ ಕೊಟ್ಟಿದ್ರು ಕೂಡ ಅವರಿಗೇನೂ ಅಂದಿಲ್ಲ. ಬೈಲಹೊಂಗಲದಲ್ಲಿ BJPಗೆ ಲೀಡಾಗಿದೆ. ಬೆಳಗಾವಿ ಗ್ರಾಮೀಣದಲ್ಲಿ ಖುದ್ದು 50,000 ಲೀಡ್ಗಳಿಂದ ಹಿನ್ನಡೆ ಅನುಭವಿಸಿದರು. ಆದರೆ ಏನೂ ಮಾತಾಡಿಲ್ಲ ಅವರು. ಬೆಳಗಾವಿ ಉತ್ತರದಲ್ಲಿ ಕೇವಲ 2,000 ಮತ ಅಂತರದಿಂದ ಇವರು ಮುಂದಿದ್ದರು ಕೂಡ ಏನೂ ಮಾತಾಡಲಿಕ್ಕೆ ಹೋಗಿಲ್ಲ. ಯಾಕಂದರೆ ಮೋದಿಯನ್ನು ನೋಡಿ ಓಟ್ ಹಾಕೋರು ಬೇರೆ, ಸಿದ್ದರಾಮಯ್ಯ ನೋಡಿ ಓಟ್ ಹಾಕೋರು ಬೇರೆ ಬೇರೆ ಇರ್ತಾರೆ. ವಿಧಾನಸಭಾ ಚುನಾವಣೆ ಸ್ಟ್ರಾಟರ್ಜಿನೇ ಬೇರೆ ಆಗಿರ್ತದೆ, ನಂತರ ಲೋಕಸಭಾ ಚುನಾವಣೆ ಸ್ಟ್ರಾಟರ್ಜಿ ಬೇರೆ ಬೇರೆನೇ ಆಗಿರ್ತದೆ.
BJP lead ಹೀಗಾಗಿ ಒಂದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ. 2018ರಲ್ಲಿ ನಾನು ಸೋತಿದ್ದೆ. 19ರಲ್ಲಿ ಲೋಕಸಭಾ ಚುನಾವಣೆ ಬಂತು. ಅಲ್ಲಿ BJP 36,000 lead ಆಯಿತು. ಇದಕ್ಕೇನು ಉತ್ತರ? ಕೆಲವೊಂದು ಪಾರಂಪರಿಕ ಮತಗಳಿರ್ತವೆ ಕೆಲವೊಂದು ಕ್ಷೇತ್ರಗಳು. ಆ ಪಾರಂಪರಿಕ ಮತಗಳು ವ್ಯಕ್ತಿಗಳನ್ನು ನೋಡಿ, ಪಕ್ಷಗಳನ್ನು ನೋಡಿ ಕೆಲವೊಂದು ಮತಗಳನ್ನು ಹಾಕ್ತಕ್ಕಂಥ ವ್ಯವಸ್ಥೆ ಇರ್ತದೆ. ನನ್ನ ಚುನಾವಣೆಯಲ್ಲಿ 76,000 ಅಂತರದಿಂದ ನಾನು ಗೆಲ್ಲಿಸಿದ್ರು. ಆದರೆ ಈ ಚುನಾವಣೆಯಲ್ಲಿ ಸುಮಾರು 7,000ಕ್ಕಿಂತಲೂ ಕಡಿಮೆ ಕಾಂಗ್ರೆಸ್ಸಿಗೆ ಮತ ಬಂದಿರ್ತದೆ. ಅದಕ್ಕೆ ಕಾರಣ ಅಂತಂದರೆ ಕೆಲವೊಂದು ದೋಷಗಳಿದ್ದಾವೆ. ಅದನ್ನು ಪಕ್ಷದ ವೇದಿಕೆಯಲ್ಲಿ ನಾನು ಚರ್ಚೆ ಮಾಡ್ತೀನಿ, ಅದನ್ನು ಬಹಿರಂಗವಾಗಿ ಹೇಳಲಿಕ್ಕಾಗೋದಿಲ್ಲ. ಚುನಾವಣಾ ನಿರ್ವಹಣೆಯಲ್ಲಿ ಅವರು ಎಡವಿರ್ತಕ್ಕಂಥದ್ದು ಕಾರಣದಿಂದ ಇದು ಆಗಿರ್ತಕ್ಕಂಥದ್ದು. ಇದನ್ನೆಲ್ಲವನ್ನು ನಾನು ಪ್ರತ್ಯಕ್ಷ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಅದನ್ನು ಚರ್ಚೆ ಮಾಡ್ತೀನಿ.
ಜಾರಕಿಹೊಳಿ ಅವರು
ಕೆಲವರು ಮೋದಿಯನ್ನು ನಂಬಿ ಓಟ್ ಹಾಕಿರ್ತಾರೆ. ಇಲ್ಲಿ ರಾಜ್ಯದಲ್ಲಿ ಸಿದ್ದರಾಮಯ್ಯ ಇರಬೇಕು, ಕಾಂಗ್ರೆಸ್ ಇರಬೇಕು, ಅದು ನೋಡಿ ಓಟ್ ಹಾಕಿರ್ತಾರೆ. ಹೀಗೆ ನಮಗೆ ಓಟ್ ಕಡಿಮೆ ಇದೆ ಅನ್ನುವಂಥ ಮಾತಿನಲ್ಲಿ ಯಾವುದೇ ಅರ್ಥ ಇಲ್ಲ. ಹೀಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸುಮ್ಮನಿದ್ದಾರೆ, ಯಾವುದೇ ಹೇಳಿಕೆಗಳನ್ನು ಅವರು ಕೊಟ್ಟಿಲ್ಲ. ಇನ್ನು ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿ ಲೋಕಸಭಾ ಚುನಾವಣೆಯ ಉಸ್ತುವಾರಿ ಹೊತ್ತಿದ್ರು, ಅವರು ಸೋತಿದ್ದಾರೆ. ಯಾಕೆ ಸೋತರು ಅವರ ವಿಚಾರ ಮಾಡಬೇಕು. ಯಾಕಂದರೆ ಇಲ್ಲಿ ಮೀಟಿಂಗ್ದಲ್ಲಿ ಭಾಗವಹಿಸಿದ್ರು ಕೂಡ ಮೌನದಿಂದ ಇದ್ದರು, ಯಾರಿಗೂ ಕೂಡ ಕಾಂಗ್ರೆಸ್ಸಿಗೆ ಮತ ಹಾಕಂತ ಹೇಳೇ ಇಲ್ಲ. ವಿಶ್ವನಾಥ್ ವೈದ್ಯ ಮಾತ್ರ ಅಲ್ಲಿ ಹೆಚ್ಚಿನ ಲೀಡನ್ನು ಕೊಟ್ಟರು ಬಿಟ್ಟರೆ ಎಲ್ಲ ಕಡೆಗೆ ಇವರಿಗೆ ಹೀನಾಯ ಉಂಟಾಯಿತು. ಒಟ್ಟ ಲಕ್ಷ್ಮೀ ಹೆಬ್ಬಾಳ್ಕರ್ ಇಲ್ಲಿ ಜಾನ ನಡೆಯನ್ನು ಅನುಸರಿಸಿದರು ಅಂತ ಹೇಳ್ಬೋದು. ಒಟ್ಟಾರೆ ಅವ್ರು ಟಿಕೆಟ್ ತರಬಾರ್ದಾಗಿತ್ತು, ತಂದು ಎಡವಿದ್ದಾರೆ. ಇನ್ನು ಮುಂದೆ ಅವರು ಸೂಕ್ಷ್ಮ ನಡೆಯನ್ನು ಅನುಸರಿಸಬೇಕು ಮತ್ತು ಸತೀಶ್ ಜಾರಕಿಹೊಳಿಯವ್ರನ್ನ ಆದಷ್ಟು ದೂರ ಇಡಬೇಕು. ಇಲ್ಲಾಂದರೆ ಇವರಿಗೂ ಕೂಡ ಒಳಗಾಗಲಿಲ್ಲ. ಯಾಕಂದರೆ ಇಂಡೈರೆಕ್ಟಾಗಿ ಮೃಣಾಲ್ ಹೆಬ್ಬಾಳ್ಕರ್ನ ಸೋಲಿಸಿದವರು ಸತೀಶ್ ಜಾರಕಿಹೊಳಿ ಅಂತ ಹೇಳ್ಬೋದು. ಇದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವ ರೀತಿ ಅರ್ಥ ಮಾಡ್ಕೊಳ್ತಾರೆ ಕಾದು ನೋಡಬೇಕು. ಒಟ್ಟಾರೆ ದಲಿತ ಮುಖಂಡರು ಚಿಕ್ಕೋಡಿ ಭಾಗದಲ್ಲಿ ಬೆಳಿಬಾರ್ದು, ನಾನೇ ಅಲ್ಲ, ನನ್ನಿಂದಲೇ ಅಲ್ಲ, ನಾನೇ ದಲಿತ ಮುಖಂಡರು ಅನ್ನುವಂಥ ರೀತಿಯಲ್ಲಿ ಹೊರಟಿದ್ದಾರೆ. ದಲಿತ ಮುಖಂಡರು ಇದನ್ನು ಅರ್ಥ ಮಾಡಿಕೊಳ್ಬೇಕು. ಒಟ್ಟಾರೆ ಲಕ್ಷ್ಮೀ ಸವದಿ ಮುಂದಿನ ಟಾರ್ಗೆಟ್ ಅಂತ ಹೇಳ್ಬೋದು. ನಾಳೆ ಮತ್ತೊಂದು ವಿಡಿಯೋಗೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.